Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಇಡೀ ರಾಜ್ಯದಲ್ಲಿ ಕುತೂಹಲ ಕೆರಳಿಸಿದ the Hukkeri ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ 2025, ಇದರ ಪ್ರಯುಕ್ತವಾಗಿ ಮಾಜಿ ಸಚಿವರು ಸನ್ಮಾನ್ಯ ಶ್ರೀ ಎ.ಬಿ. ಪಾಟೀಲ್ ಹಾಗೂ ಜನಪ್ರಿಯ ಮಾಜಿ ಸಂಸದರು ರಮೇಶ್ ಕತ್ತಿ ಇವರ ಬೆಂಬಲಿತ the Hukkeri taluka ಸ್ವಾಭಿಮಾನಿ ಸಹಕಾರ ಪ್ಯಾನೆಲ್ ವತಿಯಿಂದ ಸೊಲ್ಲಾಪುರದ ಸುಪುತ್ರರು ಮಹಾದೇವ್ ಕ್ಷೀರ್ಸಾಗರ್ ಇವರ ನಾಮಪತ್ರ ಸಲ್ಲಿಕೆ ಇಂದು ಅತಿ ಭರ್ಜರಿಯಿಂದ ಮತ್ತು ಬೆಂಬಲಿಗರೊಂದಿಗೆ ಇವತ್ತು ಹುಕ್ಕೇರಿಯ ಕಚೇರಿಯಲ್ಲಿ ನಾಮಪತ್ರವನ್ನು ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಅನೇಕ ಮುಖಂಡರು, ಯುವ ಧುರೀಣರು, ಎಬಿ ಮತ್ತು ಆರ್ಕೆ ಇವರ ಅಭಿಮಾನಿಗಳು, ಕಾರ್ಯಕರ್ತರು, ಗ್ರಾಮಸ್ಥರು, ಮತದಾರರು ಹಾಗೂ ಹಿತೈಷಿಗಳು ಪಾಲ್ಗೊಂಡಿದ್ದರು. ಮೊದಲಿಗೆ ಸೊಲ್ಲಾಪುರದ ಗ್ರಾಮ ದೇವರ ಮಂದಿರಗಳಲ್ಲಿ ಹೋಗಿ ದೇವರ ಆಶೀರ್ವಾದ ಪಡೆದು, ದರ್ಗಾಕ್ಕೆ ಹೋಗಿ ಆಶೀರ್ವಾದ ಪಡೆದು, ತದನಂತರ ಹುಕ್ಕೇರಿಗೆ ಆಗಮಿಸಿ ಅತಿ ಉತ್ಸಾಹದಿಂದ, ಭರ್ಜರಿಯಿಂದ ಎಲ್ಲರ ಬೆಂಬಲದೊಂದಿಗೆ ನಾಮಪತ್ರವನ್ನು ಸಲ್ಲಿಸಿದರು. TEJ PRABHU NEWS, Solapur.
ನಾವು ಇವತ್ತು ಸೋಲಾಪುರ ಗ್ರಾಮಸ್ಥರು ಸರ್ವರು ಸೇರಿ ಮಹಾದೇವ್ ಬಾಬುರಾವ್ ಕ್ಷೀರಸಾಗರ್ ಅವರ ಎಲೆಕ್ಟ್ರಿಕ್ ಸೊಸೈಟಿಯ ನಾಮನಿರ್ದೇಶನ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ರಮೇಶಣ್ಣ ಕತ್ತಿಯವರು ಹಾಗೂ ಎ.ಬಿ. ಪಾಟೀಲ್ ಅವರ ಮಾರ್ಗದರ್ಶನದೊಳಗೆ ನಾವು ಇವತ್ತು ನಮ್ಮ ಊರಿನ ಮಹಾದೇವ್ ಕ್ಷೀರಸಾಗರ್ ಅವರನ್ನ ನಿರ್ದೇಶಕರನ್ನಾಗಿ ಮಾಡೋದಕ್ಕೆ, ನಾಮಿನೇಷನ್ ಮಾಡಲಿಕ್ಕೆ ಇವತ್ತು ಹುಕ್ಕೇರಿಗೆ ಆಗಮಿಸುತ್ತಿದ್ದೇವೆ.
ग्रामीण विद्युत सहकारी संघाच्या निवडणुकीनिमित्त आज आम्ही सगळे सोलापूरकर श्री महादेव क्षीरसागर यांचा फॉर्म भरण्यासाठी जात आहोत. रमेश अण्णा कत्ती व ए. पाटील साहेब यांच्या नेतृत्वाखाली सहकार पॅनलमधून महादेव क्षीरसागर यांचा आज अर्ज दाखल करण्यासाठी आम्ही सर्वजण गावकरी एकत्र येऊन असंख्य कार्यकर्त्यांसह आज हुक्केरीमध्ये जाऊन फॉर्म दाखल करणार आहे.
ಇದೇ ತಿಂಗಳು 28ನೇ ತಾರೀಕಿನಂದು ಬರ್ತಕ್ಕಂಥ ಹುಕ್ಕೇರಿಯ ಕೆಬಿ ಎಲೆಕ್ಷನ್ ನಿಮಿತ್ತವಾಗಿ ಇವತ್ತು ನಮ್ಮ ಊರಿನ ಹಿರಿಯರಾದ ಮುಖಂಡರಾದ ಶ್ರೀ ಮಹದೇವಣ್ಣ ಕ್ಷೀರಸಾಗರ್ ಇವರನ್ನು ಚುನಾವಣೆಗೆ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಲು ಇವತ್ತು ಅವರ ನಾಮನಿರ್ದೇಶನ ಸೂಚಿಸಲು ಇವತ್ತು ಹುಕ್ಕೇರಿಗೆ ಹೊರಟಿದ್ದೇವೆ. ಮತ್ತು ಸೋಲಾಪುರ್ ಎಲ್ಲ ಗ್ರಾಮ ದೇವರ ಆಶೀರ್ವಾದವನ್ನು ಪಡೆದು ಈ ಒಂದು ಯುವ ಜನರ ಮತ್ತು ಎಲ್ಲ ಸರ್ವ ಜನರ ಬೆಂಬಲದೊಂದಿಗೆ ಇವತ್ತು ಹುಕ್ಕೇರಿಗೆ ಹೊಂಟಿದ್ದೇವೆ. ಇವರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಈ ಮೂಲಕ ತಾನು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಇವತ್ತಿನ ಈ ಸೋಲಾಪುರ ಗ್ರಾಮಸ್ಥರಲ್ಲೇ ಒಂದು ನಾವೆಲ್ಲ ಸೋಲಾಪುರ ಗ್ರಾಮಸ್ಥರು ಎಲ್ಲರೂ ಹಿಂದೂ ಮುಸ್ಲಿಂ ಬಾಂಧವರು ಎಲ್ಲ ಕೂಡಿ ಮಾಡಿಕ್ ಸಾಗರದ ಇವತ್ತ ಫಾರಂ ತುಂಬಾಕ ಕೆಬಿಗೆ ಹೊರಟಿದ್ದಾರೆ. ಎಲ್ಲರೂ ನಾವು ಇವ್ರ ಬೆನ್ನ ಇರ್ತೇವೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ರಮೇಶ್ ಅಣ್ಣ ಕತ್ತಿ ಅವರಿಗೆ, ಎ ಬಿ ಪಾಟೀಲ್ ಅವರಿಗೆ, ವಿನಯ್ ಗೌಡ ಪಾಟೀಲ್ ಅವರಿಗೆ, ಪವನಣ್ಣ ಕತ್ತಿ ಅವರಿಗೆ, ಪೃಥ್ವಿಯಣ್ಣ ಕತ್ತಿ ಅವರಿಗೆ, ಎ ಬಿ ಪಾಟೀಲ್ ಅವರಿಗೆ, ರಮೇಶ್ ಅಣ್ಣ ಕತ್ತಿ ಅವರಿಗೆ, ನಿಖಿಲಣ್ಣ ಕತ್ತಿ ಅವರಿಗೆ. ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
ಎ ಬಿ ಪಾಟೀಲ್ ಅವ್ರಿಗೆ, ರಮೇಶಣ್ಣ ಕತ್ತಿ ಅವ್ರಿಗೆ, ಎ ಬಿ ಪಾಟೀಲ್ ಅವ್ರಿಗೆ, ಮಾಣಿಕ್ ಶ್ರೀ ಸಾಗರ್ ಅವ್ರಿಗೆ, ಮಾಣಿಕ್ ಶ್ರೀ ಸಾಗರ್ ಅವ್ರಿಗೆ.
ಏನೇ ಬರ್ಲಿ, ಏನೇ ಬರ್ಲಿ! बोलो भारत माता की जय! ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್! ಏನೇ ಬರ್ಲಿ, ಏನೇ ಬರ್ಲಿ! ನಮ್ಮ ತಾಲೂಕ, ನಮ್ಮ ತಾಲೂಕ.
Stop!